ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇ ಬೆಳವಣಿಗೆಯಾಗಿ ಭಾರತ ಕ್ರಿಕೆಟ್ ತಂಡ ಏಷ್ಯನ್ ಕಪ್ ನಲ್ಲಿ ಗೆಲುವನ್ನ ಸಾಧಿಸಿದೆ. ನಿನ್ನೆಯ ಈ ಗೆಲುವು ಇಡೀ ಭಾರತ ಸಂಭ್ರಮಿಸುವ ಹಾಗಾಗಿದೆ. ಈ ಸಂಭ್ರಮದ ಜೊತೆಗೆ ಕೆಲವು ಆರೋಪಗಳು, ಒಂದು ವಿವಾದ ಕೂಡ ಈ ಸರಣಿ ಮತ್ತು ಈ ಗೆದ್ದಿರುವ ಕಪ್ ನಿಂದ ಬಂದಿದೆ. ಯಾಕೆಂದ್ರೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಗೆದ್ದಿರುವ ಒಂದು ಕಪ್ಪನ್ನ ತೆಗೆದುಕೊಳ್ಳದೆ ಒಂದು ತಂಡ ವಾಪಸ್ ದೇಶಕ್ಕೆ ಮರಳಿದೆ. ಇದಕ್ಕೆ ಕಾರಣ ಆಗಿದ್ದು ಅಲ್ಲಿನ ರಾಜಕೀಯ ಮತ್ತು ಈ ಹಿಂದಿನ ದ್ವೇಷ ಅಂತಾನೆ ಅಂದುಕೊಳ್ಬೋದು. ಆ ಈ ಏಷ್ಯನ್ ಎಸಿಸಿ ಅಧ್ಯಕ್ಷರಾಗಿದ್ದಂತಹ ಪಾಕಿಸ್ತಾನದ ಸಚಿವ ಮೊಹಸಿನ್ ನಖ್ವಿ ಅವರು ಈ ಟ್ರೋಫಿಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಅವರ ಕೈಯಿಂದ ಟ್ರೋಫಿಯನ್ನ ತಗೊಳ್ಳೋದಕ್ಕೆ ಭಾರತ ಕ್ರಿಕೆಟ್ ತಂಡದ ನಾಯಕ ಆ ಅವರ ಸೂರ್ಯಕುಮಾರ್ ಯಾದವ್ ಅವರ ತಂಡ ಒಪ್ಪಲಿಲ್ಲ. ಸ್ವಲ್ಪ ಹೊತ್ತು ಕಾದ್ರು ಬೇರೆಯವ್ರ ಕೈಯಿಂದ ಕೊಡಿಸ್ತಾರೆ ಅಂತ, ಅವರು ಬೇರೆಯವ್ರ ಕೈಯಿಂದ ಕೊಡಿಸ್ಲಿಲ್ಲ. ಬದಲಾಗಿ ನಖ್ವಿ ಆ ಟ್ರೋಫಿಯನ್ನ ತಮ್ಮ ಹೋಟೆಲ್ ರೂಮ್ಗೆ ತೆಗೆದುಕೊಂಡು ಹೋದ್ರು ಅನ್ನೋ ಮಾಹಿತಿ ಇದೆ. ಆ ನಂತರದಲ್ಲಿ ಅವರಿಗೆ ವೈಯಕ್ತಿಕವಾದಂತ ಪ್ರಶಸ್ತಿಗಳನ್ನಷ್ಟೇ ಕೊಟ್ಟು ಭಾರತ ತಂಡದ ಕ್ರಿಕೆಟ್ ಆಟಗಾರರನ್ನ ಕಳಿಸಲಾಗಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ ಮತ್ತು ಕ್ರೀಡಾ ಸ್ಫೂರ್ತಿ ಇದರ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆ ಇದ್ರೆ, ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಇದರ ಬಗ್ಗೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳು. ಇದರ ನಡುವೆ ಇನ್ನೊಂದು ಪ್ರಮುಖವಾದಂತ ಬೆಳವಣಿಗೆ ಏನ್ ನಡೀತು ಅಂದ್ರೆ, ಭಾರತ ಕ್ರಿಕೆಟ್ ತಂಡವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಅಭಿನಂದಿಸಿದ್ರು. ಈ ಅಭಿನಂದಿಸುವ ಸಂದರ್ಭದಲ್ಲಿ ಅವರು ಆಪರೇಷನ್ ಸಿಂಧೂರವನ್ನ ಇಟ್ಟುಕೊಂಡು ಅಭಿನಂದಿಸಿದ್ರು. ಆಪರೇಷನ್ ಸಿಂಧೂರ್ ಅದು ಮೈದಾನದಲ್ಲೇ ಆಗಿರ್ಲಿ, ಗೆಲುವು ಭಾರತದ್ದೇ ಅಂತ ಅದನ್ನ ಅದಕ್ಕೆ ಹೋಲಿಕೆ ಮಾಡಿದ್ರು. ಒಂದು ಕಡೆಯಲ್ಲಿ ಶಿವಸೇನೆ ಮತ್ತು ಆಮ್ ಆದ್ಮಿ ಪಕ್ಷದ ತರದ ರಾಜಕೀಯ ಪಕ್ಷಗಳು ಮತ್ತು ಅನೇಕರು ಈ ಸಂದರ್ಭದಲ್ಲಿ ಭಾರತ ತಂಡ, ಭಾರತದ ಕ್ರಿಕೆಟ್ ತಂಡ ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡುವುದೇ ತಪ್ಪು ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಇಪ್ಪತ್ತಾರು ಮಂದಿ ಹುತಾತ್ಮರಾದಂತ ಭಾರತೀಯ ನಾಗರಿಕರಿಗೆ ಮಾಡುವ ಅವಮಾನ ಅಂತ ಇದನ್ನ ಅವರು ಬಣ್ಣಿಸಿದ್ರು, ಆಡ್ಲೇಬಾರ್ದಾಗಿತ್ತು ಅಂತ. ಒಂದ್ ವೇಳೆ ಆಡಿದ ಮೇಲೆ ಅದು ಹಸ್ತಲಾಘವ ಮಾಡೋ ವಿಚಾರ ಇರ್ಲಿ ಅಥವಾ ಟ್ರೋಫಿ ತಗೊಳ್ಳೋ ವಿಚಾರ ಇರ್ಲಿ, ಅಲ್ಲೊಂದು ಕ್ರೀಡಾ ಸ್ಫೂರ್ತಿಯನ್ನ ಮೆರಿಬೇಕಾಗಿತ್ತು. ಒಂದ್ ವೇಳೆ ಇದನ್ನ ನಿರಾಕರಿಸೋದೇ ಆದ್ರೆ ಮೊದಲೇ ನಾವು ಪಂದ್ಯವನ್ನ ಆಡೋದಿಲ್ಲ ಅಂತ ಪಂದ್ಯದಿಂದ ಹಿಂದೆ ಸರಿದು ಅಲ್ಲೊಂದು ಒಂದು ದೇಶಾಭಿಮಾನವನ್ನ, ರಾಷ್ಟ್ರಾಭಿಮಾನವನ್ನ ತೋರಿಸ್ಬೇಕಾಗಿತ್ತು. ಅದನ್ನ ಅವ್ರು ವೈಯಕ್ತಿಕವಾಗಿ ತೋರ್ಸೋದಕ್ಕೆ ಆಗದಿದ್ರು ಕೂಡ ಈಗ B C C I, I C C ಎರಡೂ ಕೂಡ ನಮ್ಮ ನಮ್ಮದೇ ಇರೋದ್ರಿಂದ, I C C ಅಧ್ಯಕ್ಷರು ಕೂಡ ನಮ್ಮವರೇ ಇರೋದ್ರಿಂದ ಆ ಸಾಧ್ಯತೆ ಇತ್ತು. ಆ ಸಾಧ್ಯತೆಯಿಂದ ಹೊರಗಡೆ ಬಂದು ಅಲ್ಲಿ ಒಂದು ಬಿಸ್ನೆಸ್ ಅನ್ನ ಮಾಡಿ ಇಲ್ಲಿ ಮಾತ್ರ ಮಾಡ್ತಿರೋದು ಎಷ್ಟು ಸರಿ ಅಂತ. ಇನ್ನೊಂದು ಕಡೆಯಲ್ಲಿ ಸಂಜಯ್ ರಾವತ್ ಒಂದು ಆರೋಪ ಮಾಡ್ತಿದ್ದಾರೆ, ಏನು ಅಂತಂದ್ರೆ ಸೂರ್ಯಕುಮಾರ್ ಯಾದವ್ ಅವರು ಮತ್ತು ನಖ್ವಿ ಅವರು ಕೈ ಕುಲುಕ್ತಿರುವಂತ ವಿಡಿಯೋ ಇದೆ, ಹಾಗಿದ್ದು ಕೂಡ ಕೊನೆ ಕ್ಷಣದಲ್ಲಿ ಅವರು ಟ್ರೋಫಿ ತಗೊಳ್ಳೋದಿಲ್ಲ ಅಂತ ಮಾಡಿದ್ದು ನಾಟಕ ಅಂತ ಅವರು ಹೇಳ್ತಾ ಇದ್ದಾರೆ. ಹಸ್ತಲಾಘವ ಮಾಡದೇ ಇರೋದು ಕೂಡ ಸರಿಯಲ್ಲ ಅಂತ ಶಶಿ ತರೂರ್ ಬಹಿರಂಗವಾಗಿ ಒಂದು ಲೇಖನವನ್ನು ಕೂಡ ಇಂಗ್ಲಿಷ್ ಪತ್ರಿಕೆಗೆ ಬರೆದಿದ್ರು. ಈ ಎಲ್ಲ ಒಟ್ಟಾರೆ ಈ ಬೆಳವಣಿಗೆಯ ನಡುವೆ ಆ ಮರೆ ಅಂದ್ರೆ ಬಡವಾಗ್ತಿರೋದು ಕ್ರೀಡಾ ಸ್ಫೂರ್ತಿ ಮತ್ತು ಕ್ರೀಡೆ ಅನ್ನೋ ಅಭಿಪ್ರಾಯಗಳಿದೆ. ಈ ಬಗ್ಗೆ ತಮ್ಮ Point of View ಅನ್ನ ನಮ್ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಪರಿಸರವಾದಿಗಳು, ಅದಕ್ಕಿಂತ ಹೆಚ್ಚಾಗಿ ಕ್ರೀಡಾ ಪತ್ರಕರ್ತರಾಗಿರುವ ಜೋಸೆಫ್ ಹೂವರ್ ಅವರಿದ್ದಾರೆ. ನಮಸ್ಕಾರ, ಸ್ವಾಗತ.
ಜೋಸೆಫ್ ಅವರೇ, ದಶಕಗಳಿಂದ ಕ್ರೀಡಾ ಪತ್ರಿಕೋದ್ಯಮವನ್ನ ನೋಡ್ಕೊಂಡ್ ಬಂದಿರಿ ಮತ್ತು ಬರ್ದಿದ್ದೀರಿ, ನೋಡಿದಿರಿ, ಎಲ್ಲವನ್ನ ಮಾಡಿದ್ದೀರಿ. ನಿನ್ನೆ ಮತ್ತು ಇವತ್ತಿನ ಈ ಬೆಳವಣಿಗೆಗಳು, ಒಂದು ಕಡೆಯಲ್ಲಿ ಟ್ರೋಫಿ ತಗೊಂಡೇ ಬರ್ದ ಬಂದಿರೋದು, ಇನ್ನೊಂದು ಕಡೆಯಲ್ಲಿ ಅದರ ಸುತ್ತ ನಡೀತಿರುವ ರಾಜಕೀಯ, ಇದೆಲ್ಲದರ ಕುರಿತು ತಮ್ಮ Point of View ಏನು?
ಅಲ್ಲ, ಹೇಳ್ಬೇಕಂದ್ರೆ ಇದು ಬಹಳ ಬೇಜಾರು ವಿಷಯ. ಫಸ್ಟ್ ಆಫ್ ಆಲ್ ನಾ ಹೇಳ್ಬೇಕಂದ್ರೆ ನಾವ್ ಇದು ಟೂರ್ನಮೆಂಟ್ ಆಡ್ಬೇಕಾಗಿರ್ಲಿಲ್ಲ. ಏಷ್ಯಾ ಕಪ್ ಒಂದ್ ಸಣ್ಣ ಪುಟ್ಟ ಟೂರ್ನಮೆಂಟ್, ಇದನ್ನ ಕಣ್ ಮುಚ್ಕೊಂಡಿದ್ರು ಗೆಲ್ತಾ ಇದ್ವಿ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಯಾಕಂದ್ರೆ ನಮ್ ಇಂಡಿಯನ್ ಟೀಮ್ ಅಷ್ಟು ಪವರ್ಫುಲ್ ಆಗಿದೆ. ನಾವು ಮೂರನೇ team A B C team ಕಳ್ಸಿದ್ರು ಈ ಟೂರ್ನಮೆಂಟ್ ಗೆಲ್ಬೋದಾಯ್ತು. ನಮ್ಗೆ ಆ ಬಹುಶಃ ಇದು ಗ್ಯಾರಂಟಿ ಇತ್ತು, ಆ ಕಾನ್ಫಿಡೆನ್ಸ್ ಇತ್ತು. ಬಟ್ ಈಗ ನಾ ಹೇಳ್ತಾ ಇರೋದಂದ್ರೆ ನಮ್ ಸರ್ಕಾರ ಸರ್ಕಾರ ತಪ್ಪು. ಅವರು ನಮ್ ಪ್ರೈಮ್ ಮಿನಿಸ್ಟರ್ ಇದ್ರೊಳಗೆ ಹೇಳ್ತಾರೆ ಪಾರ್ಲಿಮೆಂಟ್ ಒಳಗೆ Operation Sindoor is ongoing ಅಂತಾರೆ. ಆಮೇಲೆ ಹೋಗ್ಬಿಟ್ಟು ಇವ್ರ ಜೊತೆ ಆಡಕ್ಕೆ ಪರ್ಮಿಷನ್ ಕೊಡ್ತಾರೆ. ಸೊ ಗವರ್ಮೆಂಟ್ ಮಿಸ್ಟೇಕ್ ಮಾಡಿರೋದೇನಂದ್ರೆ ಇವರು ನಮ್ಮ ನ್ಯಾಷನಲ್ ಇಂಟ್ರೆಸ್ಟ್ ನೇ ಕಾಂಪ್ರಮೈಸ್ ಮಾಡಿದ್ದಾರೆ. ಇಪ್ಪತ್ತಾರು ಜನ ಬಲಿಯಾಗಿದ್ದಾರೆ ಪಹಲ್ಗಾಮಲ್ಗೆ. ಮತ್ತೆ ಆಮೇಲೆ ನಮ್ಮ ಸೈನಿಕರು ಗಾಯ ಆಗಿದೆ, ಸತ್ತಿದ್ದಾರೆ. ಅದ್ ಇಟ್ಬಿಟ್ಟು ಇವ್ರು ಕ್ರಿಕೆಟ್ ಆಡ್ತಾರಲ್ಲ, ಇವ್ರೇನು ರಾಷ್ಟ್ರ ಇದು ಇವರೆಲ್ಲ ಇದನ್ನು ಏನು ದೇಶದ್ರೋಹಿಗಳ ದೇಶ ಪ್ರೇಮಿಗಳ ಅರ್ಥ ಆಗಲ್ಲ. ಇವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಈ ತರ ನಾವು ಕ ಕರಿಮಸಿ ಹಾಕೊಂಡ್ ಬರ್ಬೇಕಾಗಿರ್ಲಿಲ್ಲ. ಯಾವ್ದೋ ಒಂದು ಈ ಸಣ್ಣ ಪುಟ್ಟ ಕ್ರಿಕೆಟ್ಗೆ ನಮ್ಮ ಇದನ್ನೇ ಬಿಟ್ಟು ಬಂದಿದ್ದೀವಿ, ನಮ್ಮ ದೇಶದ ಇದನ್ನೇ ಹಾಳು ಮಾಡ್ಕೊಂಡ್ ಬಂದಿದ್ದೀವಿ. ಎಷ್ಟು ಮಟ್ಟಕ್ಕಂದ್ರೆ ಫಸ್ಟ್ ಇವ್ರು ಮ್ಯಾಚ್ ಆಡೋದೇ ದೊಡ್ಡ ತಪ್ಪು ಅಂತ ಹೇಳ್ತಿದ್ವಿ. ಯಾರೆಲ್ಲ ಬಾಯ್ಕಾಟ್ ಮಾಡ್ತೀವಿ ಅಂತ ಎಷ್ಟೋ ಲಕ್ಷ ಜನಗಳು, ಕೋಟಿ ಜನಗಳು ಬಾಯ್ಕಾಟ್ ಮಾಡಿದ್ದಾರೆ ಈ ಸೀರೀಸ್. ಅದಿದ್ದಾಗ ಮ್ಯಾಚ್ ಗೆದ್ದಿದ್ಮೇಲೆ ಆ ಶೇಕ್ ಹ್ಯಾಂಡ್ ಮಾಡದಿರೋದು ಬಹಳ ಸಿಲ್ಲಿ ಅಂತ ಹೇಳ್ಬೇಕು. ಇದ್ಯಾವ್ದೋ ಮೂರನೇ ಕ್ಲಾಸ್ ಹುಡುಗರು ನನಗೆ ನನಗೆ ಲಾಲಿಪಾಪ್ ಕೊಡ್ಲಿಲ್ಲ, ನಿನ್ ಹತ್ರ ನಾನು ಮಾತಾಡಲ್ಲ ಅಂತಾರ ಆಟಿಟ್ಯೂಡ್ ತೋರ್ಸ್ಕೊಂಡ್ ಬಂದ್ರು. ಅದಾಗಿದ್ಮೇಲೆ ಬಿಡಿ, ಪಾಕಿಸ್ತಾನ ಅವ್ರ ಲೆವೆಲೇ ಅವ್ರು ಬೇರೆ, ಅವ್ರ ಆಟ ಆಡೋದೇ ಬೇರೆ ತರ, ಅವ್ರ ಪಾಲಿಟಿಕಲ್ ಇದು ಬೇರೆ ತರ, ಅವ್ರದ್ದು ಮನ್ಸು ಬೇರೆ ತರ ಇರತ್ತೆ. ಇದು ನೆಕ್ಸ್ಟ್ ಲೆವೆಲ್. ನಮ್ಮ ಇವರು ನಮ್ಮ ಇಂಡಿಯನ್ ಟೀಮು ಕ್ಯಾಪ್ಟನ್ ಹೇಳ್ತಾರೆ, ನಾವು ಗೆದ್ದಿರೋ ಮ್ಯಾಚ್ ನ ಡೆಡಿಕೇಟ್ ಮಾಡ್ತೀವಿ ನಮ್ ಸೋಲ್ಜರ್ಸ್ ಅಂದ್ಬಿಟ್ಟು. ಇವ್ರು ಆಡೋದು ಕೇವಲ ಒಂದು ಕ್ರಿಕೆಟ್ ಮ್ಯಾಚ್. ಅಲ್ಲಿ ನಮ್ಮ ಸೈನಿಕರು ಬಾರ್ಡರ್ ಒಳಗೆ ಜೀವ ಕೊಡ್ತಾರೆ, ಅವ್ರು ಗಾಯ ಆಗ್ತಾರೆ, ಅವ್ರ ಫ್ಯಾಮಿಲಿ ಎಲ್ಲ ಇದಾಗ್ತಾರೆ. ಇದು ಅದು ಆ ಲೆವೆಲ್ಗೆ ಹೋಗ್ಬಿಟ್ಟು ನಾವ್ ಮ್ಯಾಚ್ ನ ಇದ್ ಮಾಡ್ಕೊಡ್ತೀವಿ ಬಿಟ್ಟು ಬಹಳ ಇಮ್ಮೆಚೂರ್ ಆಗಿ ನಮ್ಮ ಸೂರ್ಯಕುಮಾರ್ ಯಾದವ್ ಹೇಳಿದ್ದಾರೆ. ಬಟ್ ಬಹುಶಃ ಅವ್ರಿಗೆ ಏನು ಗೊತ್ತಿಲ್ಲ, ಇವ್ರಿಗೆಲ್ಲ ಹೇಳಿರೋದು ಯಾರು? ಸರ್ಕಾರನೇ. ಯಾಕಂದ್ರೆ ಬಿ ಸಿ ಸಿ I ನಡ್ಸೋದೇ ನಮ್ ಸರ್ಕಾರ. ಇವತ್ತಿನ ಬಿ ಸಿ ಸಿ I ತಗೊಂಡ್ರೆ ಇದು ನಡ್ಸೋದೇ ಸರ್ಕಾರನೇ. ಅಮಿತ್ ಶಾ ಮನೆಯೊಳಗೆ ಡಿಸೈಡ್ ಆಗತ್ತೆ ಯಾರು B C C I president ಇರ್ಬೇಕು, ಯಾರು ಸೆಕ್ರೆಟರಿ ಇರ್ಬೇಕು ಅಂದ್ಬಿಟ್ಟು ಅವ್ರ ಮನೆಗೆ ಡಿಸೈಡ್ ಆಗತ್ತೆ. ಅವ್ರ ಮಗನೇ ಜೈಶಾ ಈಗ I C C chairman. ಅವ್ರಿಗೆಲ್ಲ ಇದ್ದಾಗ ಫಸ್ಟ್ ನಮ್ಗ್ ಬರ್ಬೇಕಾದ್ರೆ ಇಂಟ್ರೆಸ್ಟ್ ನೇಷನ್. ಯಾವ್ದೋ ನಾವು ಬೈಲ್ಯಾಟ್ರಲ್ ಆಡಲ್ಲ, ಆದ್ರೆ ನಾವು ಬೇರೆ ಟೂರ್ನಮೆಂಟ್ ಅಲ್ಲಿ ಆಡ್ತೀವಿ, ವರ್ಲ್ಡ್ ಕಪ್ ಅಲ್ಲಿ ಆಡ್ತೀವಿ, ಯಾಕಂದ್ರೆ ನಮ್ಗೆ ನಾಳೆ ಆ, ನಮಗ್ ತೊಂದ್ರೆ ಆಗತ್ತೆ, ನಮ್ಗೆ ಆಡೋ ಇದು ಬಿಡಲ್ಲ ನಮ್ಗೆ ಆಡಕ್ಕೆ, ಮತ್ತೆ ನಮ್ಮ ಒಲಿಂಪಿಕ್ ಚಾರ್ಟರ್ಗೂ ನಮ್ದು ಕಮಿಟ್ಮೆಂಟ್ ಇದೆ, ನಾವು ಒಲಿಂಪಿಕ್ಸ್ ನಡ್ಸಕ್ ಆಗಲ್ಲ ಅಂದ್ಬಿಟ್ಟು ಹೇಳ್ತಾರಲ್ಲ. ದೇಶ ಮುಖ್ಯನಾ ನಿಮ್ಮ ಕ್ರಿಕೆಟ್, ನಿಮ್ಮ ಸಣ್ಣ ಪುಟ್ಟ ಒಲಿಂಪಿಕ್ಸ್ ದೊಡ್ಡದ? ಸೊ ಇದನ್ನ ಫಸ್ಟ್ ನಮ್ ಸರ್ಕಾರಕ್ಕೆ ಕೇಳ್ಬೇಕಾಗಿದೆ. ಆಮೇಲೆ ಈ ವಿಷಯದ ಇವಾಗ ಸೊ ಟೂರ್ನಮೆಂಟ್ ಗೆದ್ರು, ನಮ್ಗೆ ಗೊತ್ತಿತ್ತು ಗೆದ್ದೆ ಗೆಲ್ತಾರೆ ಅಂತ. ಗೆದ್ದಿದ್ಮೇಲೆ ಇವರು ಆ ಟ್ರೋಫಿ ಇಸ್ಕೊಳ್ಳಲ್ಲ ನಕ್ವಿ ಅಂದ್ಬಿಟ್ಟು ಹೇಳಿದ್ದಾರೆ. ಇದಕ್ಕೆ ನಾ ಹೇಳೋದು ನಕ್ವಿ ಅವ್ರದ್ದು ತಪ್ಪಿದೆ. ಅದು ಒಂದು ಈ ತರ ಸಿಚುವೇಶನ್ ಇರ್ಬೇಕಾದ್ರೆ ಅವರು ಇದ್ ಮಾಡ್ಕೊಂಡು ಇಲ್ಲ ಈ ತರ ಸಿನಾರೋ ಇದೆ, ಇದು ಕ್ರಿಕೆಟ್ ಒಳ್ಳೇದಲ್ಲ ಬಿಡಿ, ನಿಮ್ ದೇಶ ದೇಶ ಬ- ಜಗಳ ಮಾಡ್ಕೋತೀರಾ, ಕಚ್ಚಾಡ್ತೀರಾ, ಅದ್ ಬೇರೆ ತರ. ಆ, ಕ- ಪಾಕಿಸ್ತಾನ ಟೆರರಿಸ್ಟ್ ಸ್ಪಾನ್ಸರ್ ಮಾಡ್ತಾರೆ, ನಮ್ಮವ್ರ ಅದನ್ನ ಇದು ಮಾಡಕ್ ಆಗಲ್ಲ, ಕಂಪ್ಲೀಟ್ ಆಗಿ ಯುದ್ಧಕ್ಕೆ ಹೋಗ್ತೀವಿ, ಅರ್ಧ ವಾಪಸ್ ಬರ್ತೀವಿ. ಸೊ ಇದೇ ತರ ಇರ್ಬೇಕಾದ್ರೆ ಇವ್ರು ಏನ್ ಮಾಡ್ತಾರೆ, ನಮ್ಮ ಕ್ರಿಕೆಟರ್ಸ್ ನ ಬಲಿ ಕೊಟ್ಟು ಈ ಟೂರ್ನಮೆಂಟ್ ಆಡಿಸ್ತಾರೆ. ಸೊ ನಾವ್ ಹೇಳೋದಂದ್ರೆ ಸರ್ಕಾರಕ್ಕೆ ನೀವು ಫಸ್ಟ್ ನಿಮ್ಮ ಪ್ರಯಾರಿಟಿ ಕರೆಕ್ಟ್ ಆಗಿರ್ಲಿ, ಆಮೇಲೆ ಅಲ್ಲಿ ಕಪ್ ನಾವು ಇವರಿಂದ ತಗೊಳಲ್ಲ. ಆಮೇಲೆ ನಮ್ B C C I secretary Saikia ಹೇಳ್ತಾರೆ, ಒಂದು ಇಂಟರ್ವ್ಯೂ ನೋಡಿದೆ, ನಾವು ಫಸ್ಟೇ ಎನಿಮಿಯಿಂದ ನಾವು ಟ್ರೋಫಿ ತಗೊಳಲ್ಲ ಅವ್ರ ಕೈಯಿಂದ ಅಂದಾಗ, ಎನಿಮಿ ಜೊತೆ ಫಸ್ಟ್ ಯಾಕೆ ಆಡಿದ್ ನಾವು? ಎನಿಮಿ ಜೊತೆ ಯಾಕೆ ಆಡ್ಬೇಕಾಯ್ತು ಗೊತ್ತಾಗಿರ್ಲಿಲ್ಲ ನಮಗೆ?
ಕರೆಕ್ಟ್, ಅದ್ ಬೇಸಿಕ್ ಪ್ರಶ್ನೆ. ಕರೆಕ್ಟ್.
ಇದೇನ್ ದೊಡ್ಡದ ಏಷ್ಯಾ ಏಷ್ಯಾ ಕಪ್ ಗೆದ್ಬಿಟ್ರೆ ದೊಡ್ಡದ?
ಹ್ಮ್
ಅದನ್ನ ಹೋಗಿ ನಮ್ ಪ್ರೈಮ್ ಮಿನಿಸ್ಟರ್ ಅದನ್ನ ಹೋಗಿ ಆಪರೇಷನ್ ಸಿಂಧೂರ್ ಅಂತಾರಲ್ಲ, ಅಲ್ಲಿ ನಮ್ಮ ಸೋಲ್ಜರ್ಸ್ ಸಾಯ್ತಿದ್ದಾರೆ.
ಖಂಡಿತ.
ಈ ಕ್ರಿಕೆಟ್ ಮ್ಯಾಚ್ ನ ಹೋಗಿ ಆಪರೇಷನ್ ಸಿಂಧೂರ್ ಲೆವೆಲ್ ಮಾಡೋದು ಬಹಳ ಬಹಳ ದೊಡ್ಡ ತಪ್ಪು. ಆ ಪ್ರೈಮ್ ಮಿನಿಸ್ಟರ್ ಆಫೀಸ್ ಬೆಲೆನೂ ಕಡಿಮೆ ಆಗಿದೆ, ನಮ್ಮ ದೇಶದ ಬೆಲೆನೇ ಕಡಿಮೆ ಆಗಿದೆ ಅಂತ ನಾ ಹೇಳ್ಬೇಕು.
ಡನ್. ಒಂದು, ನಾವು ನದಿ ನೀರನ್ನು ಕೊಡೋದಿಲ್ಲ ಅಂತ ಅದನ್ನು ಕೂಡ, ಅಥವಾ ರಫ್ತು ಆಮದು ಇದೆಲ್ಲ ಅಂದ್ರೆ ನಿಮ್ಗೆ ಬಿಸ್ನೆಸ್ ಆಂಗಲ್ ಇಂದ ಎಲ್ಲವನ್ನ ಅವ್ರ ಜೊತೆಗೆ ಮುರ್ಕೊಂಡ ಸಂದರ್ಭದಲ್ಲಿ ಇದೊಂದು ಕ್ರೀಡೆ ಯಾಕ್ ಬೇಕಿತ್ತು ಅನ್ನೋದು ಒಂದು ಪ್ರಶ್ನೆ. ನೀವು ಕ್ರೀಡೆ ಆಡಿದ ಮೇಲೆ ಅದೊಂದು ಕ್ರೀಡಾ ಸ್ಫೂರ್ತಿ ಅಂತ ಇರ್ಬೇಕು. ಆ ಭಾರತ ಪಾಕಿಸ್ತಾನದ ದ್ವೇಷ ಅಥವಾ ಯುದ್ಧಗಳು ಇವತ್ತೇನಲ್ಲ, ಅರವತ್ತರ ನಲವತ್ತೇಳರಿಂದನೂ ಶುರುವಾಗಿದೆ, ಅರವತ್ತರಲ್ಲಿ ಯುದ್ಧ ಆಯ್ತು, ಎಪ್ಪತ್ತೊಂದರಲ್ಲೂ ಆಯ್ತು, ಎಲ್ಲವೂ ನಡ್ ತೊಂಬತ್ತೊಂಬತ್ತರಲ್ಲಿ ಆಯ್ತು, ಎಲ್ಲ ಮಾಡ್ ಮಾಡ್ಕೊಂಡ್ ಬಂದಿದ್ವಿ.
ಹೌದು,
ಆದ್ರೆ ಆ ಸಂದರ್ಭದಲ್ಲೂ ಕ್ರಿಕೆಟಿಗರು ಕ್ರೀಡಾ ಸ್ಫೂರ್ತಿಯನ್ನ ಮೆರೆದಿರು. ತಾವು ಗಮನಿಸಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಹಸ್ತಲಾಘವ ಮಾಡದೆ ಇರ್ಲಿಲ್ಲ. ಅಥವಾ ಅತ್ಯಂತ ಹಿರಿಯ ಇವತ್ತಿನ ಕ್ರಿಕೆಟಿಗರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಮೈದಾನದಲ್ಲಿ ಅತ್ಯಂತ ಘನತೆಯಿಂದಾನೇ ನಡ್ಕೊಂಡಿದ್ದಾರೆ. ಆದ್ರೆ ಇವತ್ತು ಕ್ರಿಕೆಟ್ ಸಂಪೂರ್ಣ ರಾಜಕೀಯಮಯ ಆಗಿದೆ ಅಂತ ಅನ್ಸುತ್ತ? ಅಂದ್ರೆ ನಿಮಗ್ ಅಲ್ಲೇನೋ ಒಂದ್ ತೋರ್ಸ್ಕೊಡ್ಬೇಕು, ಕ್ರೀಡಾ ಸ್ಫೂರ್ತಿ ಅನ್ನೋದು ಬದಿಗೆ ಹೋಗ್ಬಿಟ್ಟಿದೆ ಅಂತ ಅನ್ಸುತ್ತಾ? ಏನ್ ಅನ್ಸುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಇದು ಪಾಲಿಟಿಕ್ಸ್. ಈ ಸ್ಪೋರ್ಟ್ ನ ಪಾಲಿಟಿಕ್ಸ್ ಮಾಡ್ಬಿಟ್ಟಿದ್ದಾರೆ ಇವರು. ಬೆಲೆ ಬೇಸ್ಕೊಳಕ್ಕೆ ಈ ಗೇಮ್ ನ ಈ ಬೆಲೆ ಈ ಈ ರೀತಿ ತಂದಿಟ್ಟಿದ್ದಾರೆ. ಎಲ್ರು ಈಗ ಇಂಟರ್ನ್ಯಾಷನಲ್ ನಗ್ತವ್ರೆ.
ಎಲ್ಲ ಜನ ನಗ್ತಾವ್ರ, ಏನಿದು ಈ ತರ ಆಗ್ತಿದೆ ಒಂದು ಸ್ಪೋರ್ಟಿಂಗ್ ಫೀಲ್ಡ್ ಒಳಗೆ. ಸೋಲೋದು ಗೆಲ್ಲೋದು ಇರುತ್ತೆ. ಮ್ಯಾಚ್ ಆಗಿದ್ಮೇಲೆ ಒಂದು ಆಯ್ತು, ವೆಲ್ ಡನ್, ಬ್ಯಾಡ್ ಲಕ್ ಅನ್ಕೊಂಡ್ ಬರ್ತಾರೆ. ಅದು ಅದು ಗೇಮ್, ಅದು ಆ ಗೇಮ್ ಸ್ಪಿರಿಟ್ ಇರ್ಬೇಕು. ನಾವ್ ಹೇಳ್ತೀವಿ ಸ್ಪೋರ್ಟ್ಸ್ ಇಂದ ಯೂನಿಟಿ ಬರುತ್ತೆ, ಬಾಯ್ ಬಾಯ್ ಆಗ್ತಾರೆ, ಒಳ್ಳೇದು ಫ್ಯೂಚರ್ ಇದಕ್ಕೆ ಅಂತ ಹೇಳ್ತಾರೆ. ಈ ಸ್ಪೋರ್ಟಿಂಗ್ ಫೀಲ್ಡ್ ಪೊಲಿಟಿಕಲ್ ಫೀಲ್ಡ್ ತರ ಮಾಡ್ಕೊಂಡು ಪೊಲಿಟಿಕಲ್ ಬ್ಯಾಟಲ್ ಇಟ್ಕೊಂಡ್ರೆ ಇದ್ ಯಾವ ಲೆಕ್ಕಾಚಾರ? ಇದೇನಿದು ಒಂದು ಸಣ್ಣ ಪುಟ್ಟ ರಂಜಿ ಟ್ರೋಫಿ ಮ್ಯಾಚ? ಇದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ತಿರೋದು. ಅಷ್ಟೊಂದು ದೇಶಗಳು ಆಡ್ಬೇಕಾದ್ರೆ ಒಂದು ಗೌರವ ಇರ್ಬೇಕು, ಅದು ಡೆಕೋರಮ್ ಇರ್ಬೇಕು, ನಾವು ಮೇಂಟೈನ್ ಮಾಡ್ಬೇಕು. ಅದನ್ನು ನೀವು ಪೊಲಿಟಿಕ್ಸ್ ಮಾಡ್ಬಿಟ್ಟು ನನ್ನ ಸ್ವಾರ್ಥ ಇದಕ್ಕೆ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ, ನನ್ನ ಈಗೋ ಇದು ಮಾಡ್ಕೊಳಕ್ಕೆ ನಾನು ಈ ತರ ಎಲ್ಲ ಮಾತಾಡ್ಬೇಕಾ? ಬೇಕಾಗಿದ್ಯಾ ಕ್ರಿಕೆಟ್? ಇಲ್ಲ, ನಾವ್ ನಾವ್ ಹೇಳ್ಬೇಕಂದ್ರೆ ನಾವೆಲ್ಲ ಜನ ಸರಿ ಇಲ್ಲ ಇದಕ್ಕೆಲ್ಲ. ಇದು ಈ ಟೂರ್ನಮೆಂಟ್ ಆಡ್ಲೇಬಾರ್ದು ಅಂದ್ಬಿಟ್ಟು ಸೈನಿಕರೆಲ್ಲ ಹೇಳಿದ್ರು, ಎಂಟೈರ್ ಸೋಲ್ಜರ್ಸ್ ಇದು ಹೇಳಿದ್ರೆ ನಾವ್ ಈ ಟೂರ್ನಮೆಂಟ್ ಫಾಲೋ ಮಾಡಲ್ಲ ಅಂದ್ಬಿಟ್ಟು ಹೇಳಿದ್ರು. ನಾವು ಒಂದ್ ಕ್ಯಾಂಪೇನ್ ಶುರು ಮಾಡಿ ಈ ಮ್ಯಾಚ್ ಯಾರು ನೋಡಬಾರ್ದು, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನೋಡ್ಲೇಬಾರ್ದು, ಆ ಟಿ ಆರ್ ಪಿ ಇಂದಾನೆ ಇವರೆಲ್ಲ ದುಡ್ಡು ಬರೋದು ನಮ್ ಬಿ ಸಿ ಸಿ ಐಗೆ ಅನ್ಬಿಟ್ಟು ನಾವೆಲ್ಲ ಇದ್ ಮಾಡಿದಾಗ ಸೈನಿಕರಂತೂ ಬಹಳ ಇದಾಗಿದ್ರು ಆರ್ಮಿ ಅವ್ರು. ಈ ಮ್ಯಾಚ್ ನಾನು ನೋಡ್ಲೇಬಾರ್ದು, ಇವ್ರ ಮೇಲೆ ಆಡ್ಲೇಬಾರ್ದು ಅಂದಾಗ್ಲೂ ಆಡಿದಾರಲ್ಲ. ಸೊ ನಮ್ಮ ಸೈನಿಕರ ಬೆಲೆ ಇಷ್ಟೇನಾ? ಅವ್ರ ಬೇರೆ ಬಾರ್ಡರ್ ಸೆಕ್ಯೂರಿಟಿ ನೋಡ್ಕೊಳಕ ಇರೋದು.
ಹ್ಮ್ ಹ್ಮ್
ಅವ್ರು ಸಾಯ್ತ್ರ ಸತ್ರು ಅವ್ರ ಫ್ಯಾಮಿಲೀಸ್ಗೆ ಏನು ಇವ್ರಿಗೆ ಏನ್ ಕಾಂಪನ್ಸೇಷನ್ ಕೊಡ್ತಾರ ಕರೆಕ್ಟ್ ಆಗಿ? ಇವ್ರು ಏನೋ ಒಂಥರ ಈ ಚಿಲ್ಡ್ರೆ ಪಲ್ರೆ ಮಾಡ್ಕೊಂಡು ಎಲ್ಲಾರ ಲೈಫ್ನ ಹಾಳು ಮಾಡ್ಕೊಂಡ್ ಕೂತಿದ್ದಾರೆ. ಓಕೆ, ಜನ ಈ ಕಡೆ ಸಾಯ್ತಿದ್ದಾರೆ ಅಂದ್ರೆ ನಮ್ ಸೈನಿಕರು ಸಾಯ್ತಿದ್ದಾರೆ.
ಕರೆಕ್ಟ್.
ಇವ್ರು ಇಷ್ಟ ಬಂದಂಗ್ ಮಾಡ್ಕೊಂಡ್ ಕೂತ್ಕೊಂಡು ನಾವ್ ನಾವುಗಳು ಫಸ್ಟ್ ಹೇಳ್ಬೇಕಂದ್ರೆ ನಾವುಗಳು ಫೂಲಿಶ್ ಇವ್ರನ್ನ ಬಿಟ್ಟಿರೋದಿಷ್ಟು ಮಟ್ಟಕ್ಕೆ ಮಾಡಕ್ಕೆ.
ಅಲ್ಲ, ನಿಜ ನಿಜ. ಒಂದ್ ಕಡೆಯಲ್ಲಿ ಅವ್ರು ಹೇಳ್ತಾರೆ ರಾಷ್ಟ್ರಾಭಿಮಾನ, ದೇಶಭಕ್ತಿ, ಈ ತರದೆಲ್ಲ ಪದಪುಂಚಗಳನ್ನ ನಾವು ಕೇಳ್ತಿರ್ತೀವಿ. ಇನ್ನೊಂದ್ ಕಡೆ ಪೆಹಲ್ಗಾಮ್ ಆಗಿ, ಅಂದ್ರೆ ಅವರ ಅವರದ್ದೇ ಭಾಷೆಯಲ್ಲಿ ಹೇಳೋದಾದ್ರೆ ಹೆಣ್ಮಕ್ಳು ಸಿಂಧೂರವನ್ನ ಕಳ್ಕೊಂಡು ಆರು ತಿಂಗಳು ಕಳೆದಿಲ್ಲ. ಈ ಹೊತ್ತಲ್ಲಿ ಕ್ರಿಕೆಟ್ ಆಡೋದು ಅಲ್ದೆ ಅದನ್ನ ಅಂದ್ರೆ ಆಪರೇಷನ್ ಸಿಂಧೂರ್ ಮುಂದುವರಿಸುವಂತ ಸಾಧ್ಯತೆ ಇತ್ತು, ನಾವೇ ಮೇಲುಗೈ ಸಾಧಿಸಿದ್ದೆ, ಅದನ್ನ ಯಾಕೆ ನಿಲ್ಸಿದ್ರು ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ, ಉತ್ತರ ಕೊಟ್ಟಿಲ್ಲ. ಅದ್ರ ಜೊತೆಗೆ ಇವತ್ ಬಂದು ಕ್ರಿಕೆಟ್ ಮೈದಾನದಲ್ಲಿ ನಾವು ಆಪರೇಷನ್ ಸಿಂಧೂರ್ ಮಾಡಿದೀವಿ ಅಂತ ಅನ್ನೋದು ಎನ್ ಇದು ಒಂದು ತೀರಾ ಕ್ಷುಲ್ಲಕ, ಅತ್ಯಂತ ಕೀಳು ಮಟ್ಟದ ಹೇಳಿಕೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ತಾವೇನ್ Point of View ತಮ್ದು?
ಅಲ್ಲ ನೋಡಿ, ಅದು ಒಂದು ಕ್ರಿಕೆಟ್ ಒಂದ್ ಸಣ್ಣ ಗೇಮ್. ಆಪರೇಷನ್ ಸಿಂಧೂರ್ ಬಂದ್ಬಿಟ್ಟು ನಮ್ಮ ದೇಶ ದೇಶದ ಗಲಾಟೆ, ಪಾಕಿಸ್ತಾನ್ಗೂ ನಮ್ಗೆ ಯುದ್ಧ ಆಗ್ತಿದೆ, ಅದು ಬೇರೆ, ಅದು ಆ ಲೆವೆಲೇ ಬೇರೆ. ಆಪರೇಷನ್ ಸಿಂಧೂರ್ ಹೋದ್ರಿ, ನೀವ್ ಹೇಳ್ದಂಗೆ ಯಾರಿಗೂ ಏನ್ ಗೊತ್ತಿಲ್ಲ ಯಾಕೆ ಆಪರೇಷನ್ ಸಿಂಧೂರ್ ನಿಂತೋಯ್ತು ಅಂದ್ಬಿಟ್ಟು. ಬಟ್ ನಮ್ ಪ್ರೈಮ್ ಮಿನಿಸ್ಟರ್ ಪಾರ್ಲಿಮೆಂಟ್ ಒಳಗೆ ಹೇಳ್ತಾರೆ ಆಪರೇಷನ್ ಸಿಂಧೂರ್ ಆನ್ ಅಂತಾರೆ.
ಅವರೇ ಹೇಳ್ತಾರೆ. ಖುದ್ದಾಗ ಆಮೇಲೆ ಹೋಗ್ಬಿಟ್ಟು ಮ್ಯಾಚ್ ಆಡಿದ್ಮೇಲೆ ಅವರೇ ಒಂದು ಆಪರೇಷನ್ ಸಿಂಧೂರನ್ ಕಂಪೇರ್ ಮಾಡ್ತಾರೆ. ಕ್ರಿಕೆಟ್ಗೂ ಆಪರೇಷನ್ ಸಿಂಧೂರ್ಗೂ ಬಹಳ ಡಿಫರೆನ್ಸ್ ಇದೆ. ಇದು ಕೇವಲ ಒಂದು ಆಟ, ಬ್ಯಾಟ್ ಅಂಡ್ ಬಾಲ್ ಗೇಮ್ ಅಷ್ಟೇ. ಮೈಂಡ್ ಗೇಮು, ಬಲ ಇಟ್ಕೊಂಡು ಆಡೋದು, ಟೆಕ್ನಿಕ್ ಇಟ್ಕೊಂಡು ಆಡೋದು. ಅಲ್ಲಿ ಲೈಫ್, ಕ್ವಶನ್ ಆಫ್ ಲೈಫ್. ಇಲ್ಲಿ ನಮ್ಮ ಇಪ್ಪತ್ತಾರು ಜನ ಸತ್ತಿದ್ದಾರೆ, ಅದ್ರೊಳಗೊಬ್ರು ಮಹಿಳೆ ಹೇಳ್ತಿದ್ದಾರೆ, ಈಗ ನಾವ್ ಇನ್ನ ರಿಕವರ್ ಆಗಿಲ್ಲ, ನಮ್ಮ ಇವ್ರು ಸತ್ತು, ಆದ್ರೂ ಈ ದೇಶ ಹೋಗಿ ಬೇರೆಯವ್ರು ಅವ್ರ ಮೇಲೆ ಆಡ್ತಿದಾರಲ್ಲ ನಮ್ಮ ಎನಿಮಿಯ ಮೇಲೆ ಅಂದ್ಬಿಟ್ಟು ಅವ್ರು ಕಣ್ಣೀರ್ ಹಾಕೊಂಡು ಹೇಳ್ತಿದ್ದಾರೆ. ಆಮೇಲೆ ಆರ್ಮಿ ಅವರು ಕೂಗಾಡ್ತಿದ್ದಾರೆ, ಆಡ್ಬಾರ್ದು ಆಡ್ಬಾರ್ದು ಅಂದ್ಬಿಟ್ಟು. ಇವ್ರೇನಂದ್ರೆ ನಾವ್ ಡಿಸೈಡ್ ಮಾಡ್ತೀವಿ, ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅಂದ್ಬಿಟ್ಟು ಇದು ಆಟಿಟ್ಯೂಡ್ ಬಂದ್ಬಿಟ್ಟಿದೆ ಅವ್ರದ್ದು. ಇವಾಗ ಯಾಕಂದ್ರೆ ಹಿಂಗೆ ಆಗ್ಬಿಟ್ಟಿದೆ ನಮ್ಮ ದೇಶ. ನಮ್ಮ ಇಂಡಿಯಾ ಯಾಕೋ ಮುಂಚೆ ಒಂಥರ ನಾವೆಲ್ಲ ಬಲ ಆಗಿದ್ವಿ, ಈಗ ಏನು ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರವ್ರ ಡಿಸಿಷನ್, ಯಾರ್ ಕೇರ್ ಮಾಡ್ತಾರೆ, ಆ ತರ ಬಂದ್ಬಿಟ್ಟಿದೆ ಸಿಚುವೇಶನ್.
ಕರೆಕ್ಟ್. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಘನತೆ ಅದು ಹೆಚ್ಚಾಗೋದಿಲ್ಲ. ಈಗ ಏನೋ ಒಂದು ಹಸ್ತಲಾಘವ ಕೊಡ್ಲಿಲ್ಲ ಅಥವಾ ಟ್ರೋಫಿ ತಗೊಂಡ್ಲಿಲ್ಲ ಅಂತ ಹೆಚ್ಚಾಗೋದಿಲ್ಲ, ಅದು ಕಡಿಮೆ ಆಗತ್ತೆ ಹೊರತು ಹೆಚ್ಚಾಗಲ್ಲ. ಇದನ್ನ ಇಂಟರ್ನ್ಯಾಷನಲ್ ಒಂದ್ ನೋಡ್ತಿರತ್ತಲ್ಲ ಏನಾಗ್ತಿದೆ ಅಂತ, ಬರೀ ದೇಶದ ಒಳಗ್ ಮಾತ್ರ ಅಲ್ವಲ್ಲ.
ಅಲ್ಲ, ಇದು ಇಂಟರ್ನ್ಯಾಷನಲ್ ಇದ್ರೊಳಗೆ ನಮ್ಗೆ ಆಲ್ರೆಡಿ ಮಾತುಕತೆ ನಡೀತಿದೆ. ಯಾಕೆ ಈ ತರ ಆಡ್ತಿದ್ದಾರೆ? ಯುದ್ಧನೇ ಬೇರೆ, ಸ್ಪೋರ್ಟೇ ಬೇರೆ. ಇವ್ರು ಫಸ್ಟ್ ಆಡಿದ್ ಯಾಕೆ, ಆಡಿದ್ಮೇಲೆ ಇದು ಯಾಕೆ? ಓಕೆ, ಒಬ್ರು ಅವರು ಚೇರ್ಮನ್ ಇದು ಇದಕ್ಕೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ನಕ್ವಿ ಅವರು, ಅವ್ರು ಇದ್ದಾಗ ನಿಮ್ಗೆ ಗೊತ್ತಿತ್ತು ಇವ್ರು ಈ ತರ ಇದ್ದಾಗ ನಾವು ಟ್ರೋಫಿ ಗೆದ್ದೇ ಗೆಲ್ತೀವಿ, ಗೆದ್ದಾಗ ಅವ್ರ ತಗೊಳ್ಳೇಬೇಕಂತ ಗೊತ್ತಿದ್ದೆ. ಫಸ್ಟ್ ಆಫ್ ಆಲ್ ಗೊತ್ತಿತ್ತಲ್ಲ ಈ ತರ ಸಿಚುವೇಶನ್ ಬರೋದು, ನಾವೇ ತಾನೇ ಮಾಡಿಸ್ಕೊಂಡಿದ್ದು, ನಾವೇ ಇದಕ್ಕೆ ಜಾಗ ಕೊಟ್ಬಿಟ್ಟು ನಮ್ ಮುಖಕ್ಕೆ ಮಸಿ ಹಾಕೊಂಡ್ ಬಂದಿದ್ದೀವಿ. ಓಕೆ, ಎರಡನೇದಾಗಿ ಹೇಳ್ಬೇಕಂದ್ರೆ ಇವರು ಅಷ್ಟೆಲ್ಲ ಇದ್ದಿದ್ಮೇಲೆ ಇವರು ನಮ್ಮ ಬಿ ಸಿ ಸಿ ಅವರು ಬರ್ಸ್ಕೋಬೇಕಾಯ್ತು. ಈ ತರ ನಾವ್ ಇಂಡಿಯಾ ಗೆದ್ರೆ, ಅಕಸ್ಮಾತ್ ಗೆದ್ದೇ ಗೆಲ್ತಿದ್ರು, ಇಂಡಿಯಾ ಗೆದ್ರೆ ನಾವು ನಕ್ವಿಯಿಂದ ತಗೊಳಲ್ಲ, ಬೇರೆ ಯಾರೋ ಕೊಡ್ಬೇಕು ಅಂದ್ಬಿಟ್ಟು ಒಂದು ಡಾಕ್ಯುಮೆಂಟೇಶನ್ ಆಗ್ಬೇಕಾಯ್ತು. ಬೇರೆ ಈ ಟ್ವಿಟ್ಟರ್ ಇದು ಮಾಡ್ಕೊಂಡು ಕೂತ್ಕೊಂಡು ನಡೆಯಲ್ಲ. ಸೊ ಟ್ವಿಟ್ಟರ್ ಒಳಗೆ ಎಲ್ಲ ಕೆಲಸ ನಡೆಯಲ್ಲ, ಅದು ಬರ್ದು ಕೊಡ್ಬೇಕು. ಹೌದು, ಈ ತರ ಮ್ಯಾಚ್ ಆಡ್ತಾ ಇದೀವಿ, ಬಟ್ ಈ ತರ ನಾವ್ ಗೆದ್ರೆ ನಾವ್ ಇವ್ರ ಹತ್ರ ನಾವ್ ರಿಸೀವ್ ಮಾಡಲ್ಲ ಅಂದ್ಬಿಟ್ಟು. ಅದು ಒಂದ್ ಕಡೆ ನಮ್ಮ ತಪ್ಪು. ಎರಡನೇದಾಗಿ ನಕ್ವಿ ಮಾಡಿರೋದು ಬಹಳ ಚಿಲ್ಲರೆ ಕೆಲಸ ಅಂತ ಹೇಳ್ಬೇಕು. ಅವ್ರಿಗೂ ಅರ್ಥ ಮಾಡ್ಬೇಕಾಯ್ತು, ಇದು ಸ್ಪೋರ್ಟ್, ಸ್ಪೋರ್ಟ್ ನ ನಾವು ಟಾರ್ನಿಶ್ ಮಾಡಬಾರ್ದು. ನೀವು ಯುದ್ಧ ಮಾಡ್ಕೊಳ್ಳಿ, ನಿಮ್ಮ ಡೈಲಾಗ್ಗಳು ಬೇರೆ ಕಡೆ ಇಟ್ಕೊಳ್ಳಿ, ಇವು ಈ ಫೀಲ್ಡ್ ಅಲ್ಲಿ ನೀವು ಇದು ತರೋದು ಸರಿ ಇಲ್ಲ. ಆಮೇಲೆ ಹೊಡೆದೋರೆ ಯಾರು ಪಕ್ಕದವ್ರು ಕೊಡ್ಬೋದಾಯ್ತು, ಅದನ್ನು ರಿಫ್ಯೂಸ್ ಮಾಡ್ಬಿಟ್ಟು ಟ್ರೋಫಿನ ತಗೊಂಡ್ ಹೋಗೋದು ಇದು ಚಿಲ್ಲರೆ ಕೆಲಸ ಅಂತ ಹೇಳ್ಬೇಕು. So he has to learn. ಇವರೆಲ್ಲ ಇಂಟೀರಿಯರ್ ಮಿನಿಸ್ಟರ್ ಅಲ್ಲಿಗೆ ನಮ್ಮ ನಮ್ದು ಹೆಂಗಾಗಿದೆ ನಮ್ ನಮ್ದು ಹೆಂಗಾಗಿದೆ ಅಂದ್ರೆ ನಾವೇ ಹಿಂಗ್ ಮಾಡ್ಕೊಂಡು ನಾವು ಪಾಕಿಸ್ತಾನ್ ಲೆವೆಲ್ಗೆ ಹೋಗಿದೀವಿ ಈಗ.
ಅಲ್ಲ, ಪಾಕಿಸ್ತಾನ
ಅವ್ರು ಹೆಂಗ್ ಹೋಗ್ತಾರೋ
ಅದೇ ಅದೇ ಪಾಕಿಸ್ತಾನ ನಾವು ಬೇರೆ ಇದನ್ನು ನಿರೀಕ್ಷೆ ಮಾಡೋಕ್ ಆಗೋದಿಲ್ಲ ಹೂವರವ್ರೆ, ಯಾಕೆಂದ್ರೆ ಅವ್ರ ಕ್ರೀಡೆ, ಅವ್ರಿಗೆ ಕ್ರೀಡಾ ಸ್ಫೂರ್ತಿ ಇದೆ ಅಂತ ನಾವ್ ಅಂದ್ಕೊಳಕ್ ಆಗೋದಿಲ್ಲ, ನಿರೀಕ್ಷೆನೂ ಮಾಡೋಕ್ ಆಗೋದಿಲ್ಲ. ಅವ್ರ ಆಟಗಾರರ ಬಿಹೇವಿಯರ್ ಕೂಡ ಹಂಗೆ ಇದೆ, ಅವ್ರ ವರ್ತನೆ ಕೂಡ ಆ, ಕ್ರೀಡಾಂಗಣದಲ್ಲಿ ಹಾಗೆ ಇದೆ. ಆದ್ರೆ ನಮ್ಮವ್ರು ಹಾಗಲ್ಲ, ನಾವು ಹಾಗಲ್ಲ, ಮತ್ ನಮ್ ದೇಶ ಹಾಗಲ್ಲ. ಹಾಗಾಗಿ ನಮ್ ಬಗ್ಗೆ ಅಷ್ಟೇ ಕಾಳಜಿ ನಮ್ದು.
ಅಲ್ಲ, ಈಗ ನೋಡಿ, ಸ್ಪೋರ್ಟ್ಸ್ ಅವ್ರು ನಾನು ನೋಡ್ಕೊಂಡ್ ಬಂದಿದ್ದೀನಿ, ಯಾಕಂದ್ರೆ ನಾನ್ ಟ್ರಾವೆಲ್ ಮಾಡಿದ್ದೀನಿ ಟೀಮ್ ಜೊತೆಗೆ. ಹೇಗೆ ನಡೆಯುತ್ತೆ ಮ್ಯಾಚ್ಗಳು, ಇವ್ರದ್ದು ಬಿಫೋರ್ ಮ್ಯಾಚ್ ಮೈಂಡ್ ಪ್ಲೇ ಹೇಗ್ ನಡೆಯುತ್ತೆ ನಾನು ನೋಡಿದ್ದೀನಿ. ಪಾಕಿಸ್ತಾನಿಯವ್ರು ಬಂದು ನಮ್ ಕ್ರಿಕೆಟರ್ಸ್ಗೆ ಚಿಕ್ಕ ಇದ್ ಮಾಡ್ಕೊಂಡು ಹೋಗೋರು, ಇದ್ ಮಾಡ್ಕೊಂಡೆ ಉರಿ ಉರ್ಸೋದು, ಈಗ ಬನ್ನಿ ನಾಳೆ ನೋಡ್ಕೋತೀವಿ ಅಂದ್ಬಿಟ್ಟು. ನಾವ್ ನಾಳೆ ಹೋಗ್ಬಿಟ್ಟು ಅವ್ರು ಬಾ ಬಾರಿಸ್ತಾ ಇದ್ವಿ, ಸೋತ್ ಗೆದ್ಕೊಂಡ್ ಬರ್ತಾ ಇದ್ವಿ. ಸೊ ಇದೆಲ್ಲ ನೋಡ್ಕೊಂಡ್ ಬರ್ತಾ ಇದ್ದೀವಿ ನಾವು. ಸೊ ಇವ್ರು ಹೇಳೋದಂದ್ರೆ, ಇವ್ರು ಪಾಕಿಸ್ತಾನ್ ಮೈಂಡ್ ಸೆಟ್ ಗೊತ್ತಿದೆ, ಹಿಂಗ್ ಹಾಗೆ ಆಗತ್ತೆ, ಅವ್ರು ಸೋತ್ರು ಗೆದ್ರು ಒಂದೇನೆ ಅವ್ರಿಗೆ, ಇದನ್ನ ಯೂಸ್ ಮಾಡ್ಕೋತಾರೆ, ಬಳಕೆ ಮಾಡ್ಕೋತಾರೆ ಅಂತ ಗೊತ್ತಿತ್ತು. ಆಮೇಲೆ ಅವ್ರ ಅವ್ರ ಬಿಹೇವಿಯರ್ ಹಾಗೆ, ಅವ್ರ ಅಗ್ರೆಸಿವ್, ಅವ್ರನ್ನ ನೋಡಿದ್ದೀನಿ ಪರ್ಸನಲ್ ಆಗಿ, dealt with some of them. ಅವ್ರ ಆಟಿಟ್ಯೂಡ್ಸೇ ಬೇರೆ ತರ ಸಮ್ ಆಫ್ the cricketers. ಯಾಕಂದ್ರೆ ಕ್ರಿಕೆಟ್ ಒಂದ್ ಜೆಂಟಲ್ ಮ್ಯಾನ್ ಗೇಮ್, ಇವತ್ ಬಿಡಿ ಜೆಂಟಲ್ ಮ್ಯಾನ್ ಗೇಮು ಇಲ್ಲ ಇದು. ಸೊ ಜೆಂಟಲ್ ಮ್ಯಾನ್ ಗೇಮ್ ಇದ್ದಿದ್ದು ಹೇಗೆ ಕಲ್ಚರ್ ಬರುತ್ತೆ ಅಂದ್ಬಿಟ್ಟು ಗೇಮ್ ಕಳ್ಸಿದ್ದು. ಅವ್ರಿಗೆ ಅದು ಇರ್ಲಿಲ್ಲ. Most of the players did not have, sorry to say, ನಾಳೆ ಯಾರ ಆರ್ಗ್ಯುಮೆಂಟ್ ಮಾಡಿದ್ರೆ ನನ್ ಎದುರು ಕೂತ್ಕೊಂಡ್ ಮಾತಾಡ್ತೀನಿ ಅವ್ರ ಜೊತೆಗೆ. ಅವ್ರಿಗೆ ಆ ಇದು ಇಲ್ಲ ಕಲ್ಚರ್, ನಮ್ದ್ರೊಳಗೆ ಇದೆ ಕಲ್ಚರ್.
ಹ್ಮ್
ಬಟ್ ನಾವೇನ್ ಮಾಡಿದೀವಿ ಅಂದ್ರೆ ಈ ಪೊಲಿಟಿಕಲ್ ಗೇಮ್ ಸಿಕ್ಕಾಕೊಂಡ್ಬಿಟ್ಟು ನಮ್ ಕ್ರಿಕೆಟರ್ಸ್ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಸೂರ್ಯಕುಮಾರ್ ಯಾದವ್ ಬಂದು ಪ್ರೆಸ್ ಕಾನ್ಫರೆನ್ಸ್ ಬಂದ್ಬಿಟ್ಟು ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ, ಅಯ್ಯೋ ಇದೇನ್ ಕಾಂಟ್ರವರ್ಸಿ ಆಗ್ಬೋದಾ, ನಾನ್ ಕರೆಕ್ಟ್ ಆಗಿ ಹೇಳಿದ್ದೆ ನೋಡು, ಆ ಆ ತರ ಸಂದರ್ಭ ಬಂದ್ಬಿಟ್ಟಿದೆ. ಪ್ಲೇಯರ್ಸ್ಗೆ ಡೌಟು, ಏನ್ ಹೇಳ್ತಾ ಇದೀನಿ, ಏನ್ ಆಗ್ತಾ ಇದೆ, ನಾವ್ ಹಿಂಗ್ ಯಾಕೆ ಸಿಕ್ಕಾಕೊಂಡಿದ್ವಿ, ಅವ್ರು ಕ್ರಿಕೆಟ್ ಆಡ್ಬೇಕಾ ಇಲ್ದ್ರೆ ಪಾಲಿಟಿಕ್ಸ್ ಆಡ್ಬೇಕಾ ಇವ್ರ ಜೊತೆಗೆ B C C I and ಇದಕ್ಕೆ. ಈಗ ಬಿ ಸಿ ಸಿ I ಬಂದಾಗ ಇವರೆಲ್ಲ ಹೇಳ್ತಾರೆ, ನಾವು ಕ್ರಿಕೆಟ್ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ನಡ್ಸ್ಬೇಕಂದ್ರೆ ನಾವ್ ಈ ಟೂರ್ನಮೆಂಟ್ ಆಡಿದ್ರೇನೆ ಅವ್ರಿಗೆಲ್ಲ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು.
ಕರೆಕ್ಟ್.
ನಮ್ಮ ಜೀವ ಜೀವ ಮುಖ್ಯನಾ ಇವ್ರ ದುಡ್ಡು ಮುಖ್ಯನಾ? ಬೇರೆ ದೇಶಕ್ಕೋಸ್ಕರ ನಾವು ನೋಡ್ಕೋಬೇಕಾಗಿದ್ಯಾ? ಫಸ್ಟ್ ನಮ್ ಕಂಟ್ರಿ ನೋಡ್ಕೊಡ್ರಿ, ನಮ್ ಜನ ಬಡವರಿದ್ದಾರೆ. ಅದು ಬಿಟ್ಬಿಟ್ಟು ನೀವು ಏಷ್ಯನ್ ಕಂಟ್ರೀಸ್ ಅವ್ರಿಗೆಲ್ಲ ದುಡ್ಡು ಇಲ್ಲ, ನಮ್ ಇದು ಏಷ್ಯಾ ಕಪ್ ಆಡಿದ್ರೇನೆ ದುಡ್ಡು ಬರೋದು, ಆ ದುಡ್ಡಿಂದ ನಾವು ಅವ್ರಿಗೆ ಸ್ವಲ್ಪ ಕೊಡ್ತೀವಿ ಅಂದ್ಬಿಟ್ಟು ನಿಮ್ ಬೇಕಾಗಿಲ್ಲ ಅವ್ರಿಗೆ. ಅವ್ರ ಕಂಟ್ರಿ ಅವ್ರು ನೋಡ್ಕೋತಾರೆ. ಫಸ್ಟ್ ನಮ್ ಕಂಟ್ರಿನ ನೋಡ್ಕೊಳ್ಳೋಣ, ನಮ್ ಜನನ ನೋಡ್ಕೊಳ್ಳೋಣ, ಅದು ಬರ್ಬೇಕು. ಈ ಬಿ ಸಿ ಸಿ I ಇದೆಯಲ್ಲ, ಎಂಜಲ್ ಒಳಗೂ ದುಡ್ಡು ತಗೊಳಕ್ಕೆ ಇದು ಇದೆ, ಇದಕ್ಕೆ ಸ್ವಲ್ಪ ಆದ್ರೂ ಇದಿರ್ಬೇಕು. ಆ ಸೈಕಿ ಅವ್ರದ್ದು ಸ್ಟೇಟ್ಮೆಂಟ್ ನೋಡಿದ ತಕ್ಷಣ ನನಗೆ ಒಂಥರ ಬೇಜಾರಾಯ್ತು. ಇವರೇ ಬಂದ್ಬಿಟ್ಟು ಹೇಳ್ತಾರೆ, ಇವ್ರು ಒಂದು ಅಡ್ವೊಕೇಟ್ ಆಗಿದ್ರು ಮುಂಚೆ, ವೆರಿ ನೈಸ್ ಜೆಂಟಲ್ಮನ್ ಅಂತಾರೆ ಜನ, ನಾನ್ ಮೀಟ್ ಮಾಡಿಲ್ಲ. ಬಟ್ ಅವ್ರು ಹೇಳೋದಂದ್ರೆ, ನಾವು ಮುಂಚೆನೆ ಡಿಸೈಡ್ ಮಾಡಿದ್ವಿ ಎನಿಮಿಯಿಂದ ನಾವು ಕಪ್ ತಗೊಳಲ್ಲ ಅಂದ್ರೆ, ನೀವ್ ಯಾಕ್ರಿ ಆಡಕ್ ಬಿಟ್ರಿ ನಿಮ್ ಹುಡುಗರ್ನ, ನೀವ್ ಯಾಕ್ರಿ ಬಿ ಸಿ ಸಿ I secretary ಆಗಿ ಗವರ್ಮೆಂಟ್ ಆಫ್ ಇಂಡಿಯಾ ಮಾತ್ ಕೇಳಿದ್ರಿ, ನಿಮ್ಗೆ ಕೇಳಕ್ ಹಕ್ಕಿರ್ಲಿಲ್ವಾ? ಇಲ್ಲ ಸರ್, ಹಿಂಗ್ ಆದ್ರೆ ಚೆನ್ನಾಗಿಲ್ಲ, ಈಗ ಜನ ಎಲ್ಲ ನಮ್ಗೆಲ್ಲ ನಗ್ತಾರೆ, ಬಿ ಸಿ ಸಿ I ಅಂದ್ರೆ ಜನ ನಗ್ತಾರೆ, ಇಂಡಿಯನ್ ಕ್ರಿಕೆಟ್ ಅಂದ್ರೆ ಇದೇನಾ ಕ್ರಿಕೆಟ್, ಇದೇನಾ ಕಲ್ಸ್ಕೊಟ್ಟಿರೋದು ಕ್ರಿಕೆಟ್ ಮಾತಾಡಕ್ ಶುರು ಮಾಡಿದ್ದಾರೆ. ಪಾಕಿಸ್ತಾನ ಬಗ್ಗೆ ಎಲ್ರಿಗೂ ಗೊತ್ತಿತ್ತು ಅವ್ರ ಆಟಿಟ್ಯೂಡ್, ಬಟ್ ಈ ಕ್ರಿಕೆಟ್ ನಮ್ ಕ್ರಿಕೆಟರ್ಸ್ಗೂ ಈ ತರ ಮಾಡಕ್ ಬಿಟ್ಟಿದ್ದಾರೆ ಇವ್ರು.
ಸರಿ. ಹ್ಮ್ ಡನ್. ಒಟ್ನಲ್ಲಿ ನರೇಂದ್ರ ಮೋದಿ ಅವರು ಮತ್ತು ಸರ್ಕಾರ, ಬಿಜೆಪಿ ಸರ್ಕಾರ ಒಂದು ಕಡೆ ದೇಶಾಭಿಮಾನ, ದೇಶಭಕ್ತಿ ಅಂತ, ಇನ್ನೊಂದು ಕಡೆ ಜನರನ್ನ ಈ ರೀತಿಯಾಗಿ ಮೋಡಿ ಮಾಡ್ತಿದೆ. ಗೊತ್ತಿಲ್ಲ ಜನ ಯಾವಾಗ ಎಚ್ಚೆತ್ಕೊಳ್ತಾರೆ ಅಂತ. ಹೂವರವರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮ Point of View ನ ನಮ್ ಜೊತೆಗೆ ಹಂಚ್ಕೊಂಡ್ರಿ ಈ ವಿಚಾರದ ಬಗ್ಗೆ ಧನ್ಯವಾದಗಳು ತಮ್ಗೆ. ನಮಸ್ಕಾರ.